ಅಸ್ಸಲಾಮು ಅಲೈಕುಮ್, ಹಾಯ್, ಹೆಲೋ, ನಮಸ್ತೆ friends, welcome back to Nisha Taj YouTube channel. Friends, ಇದು ಯಾವ ವಿಡಿಯೋ ಅಂದರೆ ಚಿಕ್ಕಬಳ್ಳಾಪುರದಿಂದ ಕೋಲಾರ್ಗೆ ಬರುವ ಮಾರ್ಗದಲ್ಲಿ ವಿಜಯಪುರ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆಗಿರುವಂತಹ ಇದು ಘಟನೆ ನೋಡಿ ಫ್ರೆಂಡ್ಸ್. ಅದು ಲಾರಿ ಯಾವ ಥರ ಪಲ್ಟಿ ಹೊಡಿತಿದೆ ಅಂತ ಹೇಳಿದರೆ, ಪಾಪ ಎಷ್ಟು ಲಾಸ್ ಆಗಿದೆಯೋ ಏನೋ. ಹಾಗೂ ಆ ವ್ಯಕ್ತಿಗೆ ಏನಾದರೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೇನೋ ನಮ್ಗೆ ಗೊತ್ತಿಲ್ಲ. ನಾವು ಊರಿಂದ ಬರುವಾಗ ಈ ಥರ ಆಗಿದೆ. ಪಾಪ ಎಷ್ಟು ಲಾಸ್ ಆಗಿದೆಯೋ ಏನೋ ಗೊತ್ತಿಲ್ಲ. ಇದು ಟೊಮ್ಯಾಟೊ ಗಾಡಿ ಅನಿಸುತ್ತೆ. ಮನೆಯಿಂದ ಬರುವಾಗ ನೋಡ್ಕೊಂಡೋಗಿ. ಈ ಥರ ಟರ್ನಿಂಗ್ ರೋಡ್ ಬರುತ್ತಲ್ವ, ಆ ಕಡೆ ಮಾತ್ರ ನೋಡಿಕೊಂಡು ವಾಹನವನ್ನು ಚಲಾಯಿಸಿ. ಯಾವುದೇ ದ್ವಿಚಕ್ರ ವಾಹನ ಆಗಿರಲಿ, ಟೆಂಪೋ, ಲಾರಿ ಯಾವುದೇ ಆಗಿರಲಿ, ನೋಡಿಕೊಂಡು ಗಾಡಿಯನ್ನು ಓಡಿಸಿ. ನಿಮಗೋಸ್ಕರ ಎಷ್ಟು ಜನ ಕಾಯ್ತಾ ಇರ್ತಾರೆ ಮನೆಯಲ್ಲಿ, ತಂದೆ ತಾಯಿ, ಅಕ್ಕ, ಅಣ್ಣ, ಹೆಂಡತಿ, ಮಕ್ಕಳೆಲ್ಲ. ಅದಕ್ಕೋಸ್ಕರ ಮನೆಯಿಂದ ನೋಡಿಕೊಂಡು ಗಾಡಿ ಓಡಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಘಟನೆ ಯಾವ ರಸ್ತೆಯಲ್ಲಾಗಿದೆ ಅಂದರೆ, ಚಿಕ್ಕಬಳ್ಳಾಪುರದಿಂದ ಕೋಲಾರ್ಗೆ ಹೋಗುವ ರಸ್ತೆಯಲ್ಲಿ ಮಧ್ಯದಲ್ಲಿ ಇದು ವಿಜಯಪುರ ಅಂತ ಒಂದು ಊರು ಬರುತ್ತೆ ಅಲ್ಲ, ಅಲ್ಲಿ ಟರ್ನಿಂಗ್ ರೋಡ್ ಬರುತ್ತೆ. ಆ ಕಡೆ ಮಾತ್ರ ನೋಡಿಕೊಂಡು ಹುಷಾರಾಗಿ ಗಾಡಿಯನ್ನು ಓಡಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ನೋಡಿ ಯಾವ ಥರ ಅನ್ನಿಸಿತು ಅಂತ ಹೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.